ಹಾಯ್, ಹಲೋ, ನಮಸ್ಕಾರ. ಇವತ್ತು ನಾನು ಮೆಜೆಸ್ಟಿಕ್ಕಲ್ಲಿದ್ದೀನಿ. ಮೆಜೆಸ್ಟಿಕ್ನ ಒಂದು ರೌಂಡ್ ಹಾಕ್ತೀನಿ. ದಯವಿಟ್ಟು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ.
ಫುಲ್ ಕೋಲ್ಡ್ ಇದೆ ಗುರು. ಫೈನಲ್ ಆಗಿ ನಾನು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ದಲ್ಲಿ ಇದ್ದೀನಿ. ಸಮಯ ಬೆಳಿಗ್ಗೆ ಎಂಟು ಗಂಟೆ ಆಗಿದೆ. ಇಲ್ಲಿ ಜನವೋ ಜನ, ಸಿಕ್ಕಾಪಟ್ಟೆ ಜನ ಇದ್ದಾರೆ ಗುರು. ಆಲ್ಮೋಸ್ಟ್ ಎಲ್ಲ ಊರಿಂದನೂ ಜನ ಬರ್ತಾರೆ. ಅಬ್ಬಬ್ಬಬ್ಬ. ಕೆಲವರು ಜಾಬ್ ಹುಡ್ಕೊಳ್ತಾ ಬರ್ತಾರೆ, ಕೆಲವರು ಕಲಿಯೋದಕ್ಕೋಸ್ಕರ ಬರ್ತಾರೆ, ಇನ್ನು ಕೆಲವರು ಜೀವನ ಕಟ್ಟಿಕೊಳ್ಳೋದಕ್ಕೋಸ್ಕರ ಬೆಂಗಳೂರಿಗೆ ಬರ್ತಾರೆ. ಸೊ ಬರ್ತಾ ಇದ್ದ ಹಾಗೆ ಅಲ್ಲೊಂದು ವೆಜ್ ರೆಸ್ಟೋರೆಂಟ್ ಇದೆ. ಮೈಂಡ್ ಫ್ರೆಶ್ ಅಪ್ ಮಾಡ್ಕೊಳ್ಳೋದಕ್ಕೆ ಒಂದು ಕಾಫಿ ಕುಡಿದೆ.
ಗುರು, ರೈಲ್ವೆ ಸ್ಟೇಷನಿಂದ ಹೊರಗಡೆ ಬಂದರೆ ಅಂಡರ್ ಪಾಸ್ ಸಿಗುತ್ತೆ. ಅಂಡರ್ ಪಾಸಿಂದ ಡೈರೆಕ್ಟ್ ಒಳಗಡೆ ಹೋದರೆ ಬಸ್ ಸ್ಟ್ಯಾಂಡ್ಗೆ ಕನೆಕ್ಟ್ ಆಗುತ್ತೆ. ಅಂಡರ್ ಪಾಸ್ ಒಳಗಡೆ ಹೋಗೋಕ್ಕಿಂತ ಮೊದಲು ನಿಮಗೆ ಹಿಂದೆ ನಡೆದ ಒಂದು ಇನ್ಸಿಡೆಂಟ್ ನಾನು ಹೇಳಲೇಬೇಕು. ಸೊ ನಾನು ಫಸ್ಟ್ ಟೈಮ್ ಅಂಡರ್ ಪಾಸ್ ಒಳಗಡೆ ಹೋದಾಗ ನನಗೊಂದು ಘಟನೆ ನಡೀತು. ಒಂದು ಮಂಗಳಮುಖಿ ಸಿಕ್ಕಿದ್ರು. ಅವ್ರು ನನ್ನ ಹತ್ರ ಹಣ ಕೇಳಿದರು. ಸೊ ನಾನು ಪರ್ಸ್ ತಂದಿರಲಿಲ್ಲ. ಆಮೇಲೆ ಅವರು ಹಠ ಮಾಡಿದರು, ಹಣ ಕೇಳಿದರು, ಹಣ ಕೊಡಲೇಬೇಕಂತ ಹೇಳಿದರು. ನಾನು ಪರ್ಸ್ ತಂದಿಲ್ಲ, ನನ್ನ ಹತ್ರ ಹಣ ಇಲ್ಲ ಅಂತ ಹೇಳಿದೆ ನಾನು. ಆಗ ಅವರು ನನ್ನ ತಲೆ ಮೇಲೆ ಕೈಯಿಟ್ಟು ಶಾಪ ಕೊಡ್ತಾರೆ, ನೀನು ಉದ್ಧಾರ ಆಗಲ್ಲ, ಹಾಳಾಗಿ ಹೋಗ್ತೀಯ ಅಂತ. ಯಾಕೆ ಗುರು, ತುಂಬ ಬೇಜಾರಾಯಿತು ಗುರು. ಏನಪ್ಪ ಈ ಥರ ಶಾಪ ಕೊಟ್ಬಿಟ್ರು ಇವರು ಅಂದರೆ. ಎರಡು ಮೂರು ದಿನ ನಾನು ಅಪ್ಸೆಟ್ ಆಗಿಬಿಟ್ಟೆ, ಈ ಮಂಗಳಮುಖಿ ಈ ಥರ ಶಾಪ ಕೊಟ್ರಲ್ಲ ಅಂತ. ಆಮೇಲೆ ಗೊತ್ತಾಯ್ತು ಇದು ಯಾವುದು ನಡೆಯಲ್ಲ ಅಂತ. ನನಗಾಗಿರೋ ಘಟನೆ ನಿಮ್ಮ ನಿಮ್ಮ ಜೀವನದಲ್ಲೂ ನಡೆದಿರುತ್ತೆ. ಸೊ ಇದೀಗೆಲ್ಲ ಇದನ್ನೆಲ್ಲ ಇದಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಬೇಡಿ. ಒಂದು ಕಿವಿಲಿ ಕೇಳಿ ಇನ್ನೊಂದು ಕಿವಿಲಿ ಬಿಟ್ಬಿಡಿ. ಗುರು, ಒಂದು ವಿಷಯ ಹೇಳ್ತೇನೆ, ಮನ್ಸರು ಯಾರು ದೇವರಾಗ್ಲಿಕ್ಕಾಗಲ್ಲ ಅಲ್ವಾ? ಬನ್ನಿ, ನಾವು ಅಂಡರ್ ಪಾಸ್ ಒಳಗಡೆ ಹೋಗೋಣ, ಅಲ್ಲಿ ಏನೇನಿದೆ ಅಂತ ನೋಡೋಣ.
ಫೈನಲ್ ಆಗಿ ರಿಸ್ಕ್ ತಗೊಂಡು ನಾವು ಅಂಡರ್ ಪಾಸ್ ಒಳಗಡೆ ಹೋದ್ವಿ. ಅಲ್ಲೊಂಥರ ಬೇರೆ ಥರನೇ ಅನುಭವ ಆಯಿತು ಗುರು. ಈ ಜಾತ್ರೆ ಥರ ನನಗೆ ಫೀಲಿಂಗ್ ಬಂತು. ತುಂಬ ಸಖತ್ತಾಗಿದೆ, ಎಲ್ಲ ಚೀಪ್ ಆ್ಯಂಡ್ ರೇಟು. ಸೊ ನೀವು ಇನ್ನೂರೈವತ್ತು ರೂಪಾಯಿ ಒಳಗಡೆ ಯಾವ ಐಟಮ್ ಬೇಕಾದ್ರೂ ತಗೊಳ್ಬೋದು. ಆಲ್ಮೋಸ್ಟ್ ಎಲ್ಲ ಐಟಮ್ಗೂ ನೂರು ರೂಪಾಯಿನೇ ಜಾಸ್ತಿ ಇರೋದು. ಈ ಬ್ಯಾಗ್ಗಳಿಗೆಲ್ಲ ಮಾತ್ರ ಇನ್ನೂರೈವತ್ತು ರೂಪಾಯಿ ಇರೋದಷ್ಟೇ. ಏನು ಗುರು ಈ ಥರ ಲೈಟಿಂಗ್ಸ್ ಹಾಕಿದ್ದಾರೆ, ವಾವ್, ಸೂಪರ್ ಆಗಿದೆ ನೋಡಿ. ಜಾಕೆಟು, ನೈಟ್ ಪ್ಯಾಂಟು ಎಲ್ಲ ಇದೆ.
ಸೊ ಲೇಡೀಸ್ ಐಟಮು ಇದೆ ಗುರು ನೋಡಿ. ಸೊ ಇವನೇನು ಗುರು, ಬರೀ ನೂರು ರೂಪಾಯಿಗೆ ಹೆಡ್ಫೋನು, ವಾಕ್ಮ್ಯಾನು ಎಲ್ಲ ಇಟ್ಟು ಎಲ್ಲ ಇಟ್ಕೊಂಡಿದ್ದಾನೆ. ಅಬ್ಬಾ, ಎಲ್ಲ ಥರ ಐಟಮ್ ಇದೆ ಇವನ ಹತ್ರ. ಬ್ಯಾಟ್ರಿ ಕೂಡ ಇದೆ ನೋಡಿ. ಓಹೋ, ಸೊ ಇದು ನೂರೈವತ್ತು ರೂಪಾಯಿ. ನೈಟ್ ಪ್ಯಾಂಟು, ಟೀ ಶರ್ಟು ಎಲ್ಲ ಇದೆ ನೋಡಿ. ಆದರೆ ಗ್ಯಾರಂಟಿ ಮಾತ್ರ ಇಲ್ಲ ಗುರು ಈ ವಾಕ್ಮ್ಯಾನ್ಗೆಲ್ಲ, ಹೆಡ್ಫೋನ್ಗೆ. ಸೊ ಇಲ್ಲಿ ಬಂದರೆ ಇನ್ನೂರೈವತ್ತು ರೂಪಾಯಿ. ಓಕೆ, ನಂಗೆ ತುಂಬ ಖುಷಿಯಾಗಿದ್ದು ಇದು ಗುರು, ಈ ಕನ್ನಡಕ. ಯಾವ ಕನ್ನಡಕ ತಗೊಂಡ್ರು ನೂರು ರೂಪಾಯಿ. ವಾಚ್ ನೋಡಿ ಹೇಗಿದೆ ಅಂತ, ಎಲ್ಲ ಡಿಸೈನ್ ಡಿಸೈನ್ ವಾಚು. ಈ ಲೇಡೀಸ್ ವಾಚ್ ತುಂಬ ಇಷ್ಟ ಆಯ್ತು ನನಗೆ. ಹೇಗಿದೆ ನೋಡಿ ವಾಚ್, ಯಾವ್ದು ತಗೊಂಡ್ರು ನೂರೈವತ್ತು ರೂಪಾಯಿ. Wow, super. ಒಂದು ಸಾವಿರ ರೂಪಾಯಿ ಇದ್ದರೆ ಒಂದು ಒಂದು ಐದಾರು ವಾಚ್ ಕೊಡ್ತಾನೆ ಅವನು. ಆದರೆ ಯಾವುದಕ್ಕೂ ಗ್ಯಾರಂಟಿ ಇಲ್ಲ ಗುರು, ಅದೇ ಒಂದು ಸಮಸ್ಯೆ. ಯಾವ ಹೋಗುತ್ತಂತ ಹೇಳಲಿಕ್ಕಾಗಲ್ಲ. Design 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 watch. ಅಬ್ಬಾಬಾಬಾ, ಹೆಂಗಿದೆ ನೋಡಿ ಗುರು ವಾಚು. ಕನ್ನಡಕಗೆ ಬರೀ ನೂರು ರೂಪಾಯಿ. ಯಾವುದೇ ಕನ್ನಡಕ ತಗೊಳ್ಳಿ, ಚೆನ್ನಾಗಿದೆ ಗುರು. ಸೊ ಇಲ್ಲಿ ಇಲ್ಲಿ ಬಂದರೆ ಬ್ಯಾಗು ಇನ್ನೂರೈವತ್ತು ರೂಪಾಯಿ ಫಿಕ್ಸ್ ರೇಟು. ನಿಮ್ಗೆ ಯಾವ ಥರ ಬ್ಯಾಗ್ ಬೇಕಾದ್ರೂ ಸಿಗುತ್ತೆ ನೋಡಿ ಇಲ್ಲಿ. ಅಬ್ಬಾಬಾಬಾ, ಇನ್ನೂರೈವತ್ತು ರೂಪಾಯಿ ಫಿಕ್ಸು, ಯಾವುದೇ ಬ್ಯಾಗ್ ತಗೊಳ್ಳಿ. ಚಿಕ್ಕ ಮಕ್ಕಳು ಬಟ್ಟೆಯಿಂದ ಹಿಡಿದು ದೊಡ್ಡವ್ರ ಬಟ್ಟೆಯಿಂದ ಹಿಡಿದು ಎಲ್ಲ ಇದೆ ನೋಡಿ. ಜಾಕೆಟ್ ನೋಡಿ ಹೆಂಗಿದೆ ಅಂತ. ಹಬ್ಬ, ಫೈನಲ್ ಆಗಿ ನಾವು ಬಸ್ ಸ್ಟ್ಯಾಂಡ್ಗೆ ಬಂದ್ವಿ. ಸೊ ಹೋಗ್ತಾ ಇದೀವಿ ಇವಾಗ ಬಸ್ ಸ್ಟ್ಯಾಂಡ್ಗೆ. ನೋಡಿ ಬಸ್ ಸ್ಟ್ಯಾಂಡ್ ಬಂತು ಇವಾಗ. ಸೊ ಇಲ್ಲಿಂದ ನೀವು ನೀವು ಯಾವ್ಯಾವ ಊರು ಬೇಕು ಅಲ್ಲಿ ಜರ್ನಿ ಮಾಡ್ಬೋದು, ಅಂಡರ್ ಪಾಸ್ ಒಳಗಡೆಯಿಂದ ಹೊರಗಡೆ ಬಂದರೆ. ಸೊ ಒಳಗಡೆ ಸ್ವಲ್ಪ ರಿಸ್ಕ್ ಆಯಿತು ಗುರು, ಯಾಕೆ ವಿಡಿಯೋ ಮಾಡ್ತಿದ್ದೀಯಾ ಅಂತ ಕೆಲವು ಜನ ಕೇಳಿದರು. ಆದರೆ ನಾವು ಅದಕ್ಕೇನು ಉತ್ತರ ಕೊಡಲಿಲ್ಲ, ವಿಡಿಯೋ ಮಾಡ್ಕೊಂಡು ಹಾಗೆ ಬಂದೇ ಬಿಟ್ವಿ. ಸೊ ಫೈನಲ್ ಆಗಿ ನಾವು ಕೆಂಪೇಗೌಡ ಬಸ್ ನಿಲ್ದಾಣದಲ್ಲಿದ್ದೀವಿ.
ಇಲ್ಲಿ ಎರಡು ಥರ ಜನಗಳಿದ್ದಾರೆ, ಎರಡು ದಾರಿಗಳಿವೆ. ಒಂದು, ಜೀರೋದಿಂದ ಬಂದು ತುಂಬ ಕಷ್ಟಪಟ್ಟು ಚೆನ್ನಾಗಿ ಹಣ ಸಂಪಾದನೆ ಮಾಡಿ ನಾಲ್ಕೈದು ಸೈಟ್ ಮಾಡಿಕೊಂಡು ತುಂಬ ದೊಡ್ಡ ಮಟ್ಟಿಗೆ ಅಂದರೆ ಕೋಟ್ಯಾಧಿಪತಿಯಾಗಿದ್ದವರು ಇದ್ದಾರೆ. ಇನ್ನೊಂದು, ಫ್ರೆಂಡ್ಸ್ ಸರ್ಕಲ್ನ ಜಾಸ್ತಿ ಮಾಡಿಕೊಂಡು ಮೋಜು ಮಸ್ತಿ ಹುಡುಗಿ ಅಂತ ಕೆಟ್ಟ ಕೆಟ್ಟ ಚಟಗಳಿಗೆ ಎಡಿಕ್ಟ್ ಆಗಿ ತನ್ನ ಜೀವನವನ್ನೇ ಹಾಳು ಮಾಡಿಕೊಂಡು ಮನೆ ಮಠ ಬಿಟ್ಟು ಬೀದಿ ಪಾಲಾಗಿದ್ದವರು ಇದ್ದಾರೆ. ಬೆಂಗಳೂರಲ್ಲಿ ಹಾರ್ಡ್ ವರ್ಕರ್ಗೆ ಮಾತ್ರ ಬೆಲೆ. ಹಾರ್ಡ್ ವರ್ಕ್ ಮಾಡಿದರೆ ಏನು ಬೇಕಾದರೂ ಮಾಡ್ಬೋದು. ತುಂಬ ಹಸಿವೆಯಾಗ್ತಿತ್ತು, ಒಂದು ಸೆಟ್ ದೋಸೆ ತಿಂದೆ. ಫ್ರೆಂಡ್ಶಿಪ್ನ ಮಾಡಿ, ನೋಡ್ಕೊಂಡು ಮಾಡಿ, ಯಾಕೆಂದರೆ ಐದು ಬೆರಳು ಒಂದೇ ಥರ ಇರಲ್ಲ. ಸೊ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.